ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಒಟ್ಟು ಹದಿನೇಳು ಸ್ಪರ್ಧಿಗಳು ದೊಡ್ಡ ಮನೆ ಆಟಕ್ಕೆ ಬಂದಿದ್ದು, ಎಲ್ಲರೂ ಸ್ಪರ್ಧೆಗಿಳಿದಿದ್ದಾರೆ. ಬಿಗ್ ಬಾಸ್ಗೆ ಬಂದ ಮೊದಲ ವಾರವೇ ಸ್ಪರ್ಧಿಗಳ ನಡುವೆ ವೈಮನಸ್ಸು, ಸಂತಸ, ನಗು ಎಲ್ಲವೂ ಕಾಣ್ತಿದೆ. ಇದರ ಮಧ್ಯೆ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಜೊತೆ ಶೋ ನೆರವೇರಿದೆ. ದೊಡ್ಡಮನೆಯಲ್ಲಿ ಯಾರು ಫ್ಲಾಪ್ ಅಂತ ಕೇಳಿದಾಗ ಐಶ್ವರ್ಯ ಅವರು ಗೋಲ್ಡ್ ಸುರೇಶ್ ಕಡೆ ಬೆರಳು ಮಾಡಿ ತೋರಿಸಿದ್ದಾರೆ. ಇದು ಸುರೇಶ್ ಅಸಮಾಧಾನಕ್ಕೆ ಕಾರಣವಾಗಿದೆ. ಸುದೀಪ್ ಪ್ರತಿ ವಾರಾನೂ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ ನಲ್ಲಿ ಬಂದು ತಮ್ಮ ಅಭಿಮಾನಿಗಳನ್ನ ಸೆಳೀತಾರೆ. ಇಂದು ಕೂಡ ಆರೆಂಜ್ ಕಲರ್ ಡ್ರೆಸ್ ನಲ್ಲಿ ಕಿಚ್ಚ ಮಿಂಚಿದ್ದಾರೆ. ಸದ್ಯ ಭಾನುವಾರದ ಕಿಚ್ಚನ ಪಂಚಾಯಿತಿಯ ಪ್ರೊಮೋ ಒಂದು ಸದ್ದು ಮಾಡ್ತಿದೆ. ಮನೆಯಲ್ಲಿ ಯಾರು ಹಿಟ್, ಯಾರು ಫ್ಲಾಪ್ ಎಂದು ಸುದೀಪ್ ಕೇಳಲಾದ ಪ್ರಶ್ನೆಗೆ ಮನೆ ಮಂದಿ ಎಲ್ಲ ಗೋಲ್ಡ್ ಸುರೇಶ್ ಎಂದಿದ್ದಾರೆ. ಹಿಟ್ ಅಂಡ್ ಫ್ಲಾಪ್ ರೌಂಡ್ ನಲ್ಲಿ ಭವ್ಯ ತ್ರಿವಿಕ್ರಮ್ಗೆ ಹಿಟ್ ಅಂತ ಹೇಳಿ ಬ್ಯಾಡ್ಜ್ ಕೊಟ್ಟಿದ್ರೆ ಗೋಲ್ಡ್ ಸುರೇಶ್ಗೆ ಫ್ಲಾಪ್ ಎಂದಿದ್ದಾರೆ. ಇತ್ತ ನಟಿ ಐಶ್ವರ್ಯ ಸಿಂಧೋಗಿ ಕೂಡ ನಾನು ಏನೇ ಹೇಳಿದ್ರೂ ಅವರು ಪರ್ಸನಲ್ ಆಗಿ ತೆಗೆದುಕೊಳ್ತಾರೆ ಎನ್ನುತ್ತಾ ಸುರೇಶ್ಗೆ ಫ್ಲಾಪ್ ಬ್ಯಾಡ್ಜ್ ಕೊಟ್ಟಿದ್ದಾರೆ. ಅವರು ಯಾವಾಗ್ಲೂ ಎಲ್ಲರನ್ನ ಸಂಶಯದಿಂದ ನೋಡ್ತಾರೆ ಎನ್ನುತ್ತಾ ಯಮುನಾ ಕೂಡ ಸುರೇಶ್ ಹೆಸರನ್ನೇ ಉಲ್ಲೇಖಿಸಿದ್ದಾರೆ. ಇದು ಗೋಲ್ಡ್ ಸುರೇಶ್ಗೆ ಬೇಸರ ಉಂಟು ಮಾಡಿದೆ. ಇದೇ ವೇಳೆ ಯಾರು ಯಾರನ್ನ ಯಾವ್ಯಾವ ಪ್ರಾಣಿಗೆ ಹೋಲಿಕೆ ಮಾಡ್ತೀರಾ ಎಂದು ಕಿಚ್ಚ ಸುದೀಪ್ ಅವರು ಕೇಳಿದ್ರು. ಇದಕ್ಕೆ ಆನ್ಸರ್ ಮಾಡಿರುವ ಸ್ಪರ್ಧಿ ಧನ್ರಾಜ್ ಐಶ್ವರ್ಯಾರನ್ನ ಆನೆಗೆ ಹೋಲಿಸಿ ಅದರಂತೆ ಘೀಳಿಟ್ಟಿದ್ದಾರೆ. ಭವ್ಯಾರನ್ನ ಜಿಂಕೆಗೆ ಹೋಲಿಕೆ ಮಾಡಿ ತಾನು ಕೂಡ ಜಿಂಕೆ ಎಂದು ಧನ್ರಾಜ್ ಹೇಳ್ಕೊಂಡಿದ್ದಾರೆ. ಆದ್ರೆ ಇವು ಆ ಥರ ಜಿಂಕೆಯಲ್ಲ, ಅಣ್ಣ ತಂಗಿ ಜಿಂಕೆ ಎಂದು ಹೇಳಿದ್ದಾರೆ. ಬಳಿಕ ಥಟ್ ಅಂತ ಇದನ್ನೆಲ್ಲ ನನ್ನ ಹೆಂಡತಿ ಮನೆಯಲ್ಲಿ ನೋಡ್ತಾರೆ ಎಂದು ಧನ್ರಾಜ್ ತಲೆಗೆ ಕೈ ಇಟ್ಕೊಂಡ್ರು. ನಟನ ಮಾತು ಕೇಳಿ ಮನೆ ಮಂದಿ ಕಿಚ್ಚ ಸುದೀಪ್ ಬಿದ್ದು ಬಿದ್ದು ನಕ್ಕಿದ್ದಾರೆ. Digital desk, public music.